ಹಾಯ್, ತ್ರಿವೇಣಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ ನಮಸ್ಕಾರ. ಇವತ್ತು ನಾನು ಮಾಡ್ತಿರೋದು ಟೊಮೊಟೊ ಬಾತ್. ಇದು ಮಾಡೋಕ್ಕೆ ಮೂರು ಟೊಮೊಟೊ, ಸ್ವಲ್ಪ ಕೊತ್ತಂಬರಿ, ಪುದೀನ, ಒಂದು ಇಂಚು ಶುಂಠಿ, ಒಂದು ಹತ್ತು ಬೆಳ್ಳುಳ್ಳಿ ಎಷ್ಟಲು, ಮತ್ತು ಒಂದು ಈರುಳ್ಳಿ, ಸ್ವಲ್ಪ ಬಟಾಣಿ ಮತ್ತು ಕರಿಬೇವು, ಒಂದು ಕಪ್ಪಲ್ಲಿ ಮೊಸರು ಇಷ್ಟು ತಗೊಂಡಿದ್ದೀನಿ. ನೀವು ಇಷ್ಟೇ ತಗೊಳ್ಳಿ, ಯಾಕೆಂದರೆ ಇದು ಬೇಗ ಮಾಡಿ ಮುಗಿಸ್ಬೋದು ಒಂದು ಹದಿನೈದು ನಿಮಿಷದಲ್ಲಿ. ಸೊ ಅದಕ್ಕೆ ಇವಾಗ ನೋಡಿ, ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟಿಟ್ಟಿದ್ದೀನಿ. ಇವಾಗ ಮೆಣಸು, ಜೀರಿಗೆ, ಸೋಂಪು ಇದನ್ನೆಲ್ಲ ತಗೊಂಡಿದ್ವಲ್ಲ, ಚಕ್ಕೆ, ಮರಾಠಿ ಮೊಗ್ಗು, ಅನಾನಸ್ ಹೂವು ಇದನ್ನೆಲ್ಲ ಹಾಕ್ತಿದ್ದೀನಿ. ಇವಾಗ ಹಾಕ್ಬಿಟ್ಟು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ ಅದನ್ನು. ಇವಾಗ ಈರುಳ್ಳಿ ತಗೊಂಡಿದ್ದೀನಿ, ಈರುಳ್ಳಿ ಹಾಕ್ತಿದ್ದೀನಿ. ಈರುಳ್ಳಿ ಕಂದು ಬಣ್ಣ ಬರೋವರೆಗೆ ಹುರಿಬೇಕು. ನೀಟಾಗಿ ಹುರ್ಕೊಳ್ಳಿ ಚೆನ್ನಾಗಿ. ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಇದು ಒಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲೆಲ್ಲ ಮಾಡ್ಬೋದು. ಸೊ ಅದಕ್ಕೆ ಇದನ್ನು ತೋರಿಸ್ತಿದ್ದೀನಿ. ಒಂದು ಸಲ ಟ್ರೈ ಮಾಡಿ ಎಲ್ಲರೂ ನನಗೆ ಕಮೆಂಟ್ ಹಾಕಿ. ಇವಾಗ ನೋಡಿ ತೋರಿಸ್ತಿದ್ದೀನಲ್ಲ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಬಟಾಣಿ ಹಾಕ್ತಿದ್ದೀನಿ. ಬಟಾಣಿ ಮತ್ತು ಬೆಳ್ಳುಳ್ಳಿ, ಶುಂಠಿನ ಹಾಕ್ತಿದ್ದೀನಿ. ಶುಂಠಿನ ಏನಕ್ಕೆ ಈ ಥರ ಕಟ್ ಮಾಡಿ ಹಾಕಿದ್ದೀನಿ ಅಂತ ಅಂದರೆ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಶುಂಠಿ ಪೇಸ್ಟ್ ಕೂಡ ಹಾಕ್ಬೋದು, ಫ್ಲೇವರ್ ಅಷ್ಟಿರಲ್ಲ. ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ. ಇವಾಗ ನೋಡಿ ಎಲ್ಲ ನೀಟಾಗಿ ಹುರಿದಿದ್ದೀನಿ. ಈ ಥರ ಹುರಿದಾದ್ಮೇಲೆ ಚೆನ್ನಾಗಿ ಇದಕ್ಕೆ ಇವಾಗ ನಾವು ಕರಿಬೇವು ಹಾಕ್ತಿದ್ದೀನಿ. ಕರಿಬೇವು ಫಸ್ಟಿಗೆ ಹಾಕಿದ್ರೆ ಅದ್ರ ಫ್ಲೇವರ್ ಇರಲ್ಲ. ಸೊ ಅದಕ್ಕೆ ಇವಾಗ ಟೊಮೊಟೊ ತಗೊಂಡಿದ್ನಲ್ಲ, ಇವಾಗ ಟೊಮೊಟೊ ಹಾಕ್ತಿದ್ದೀನಿ. ಟೊಮೊಟೊನ ಸ್ವಲ್ಪ ಹಣ್ಣಿನ ಟೊಮೊಟೊ ತಗೊಳ್ಳಿ. ನಮ್ಮನೇಲಿ ಮಕ್ಕಳು ತಿಂತಾರೆ ಅಂತ ನಾನು ಕಾಯಿ ಟೊಮೊಟೊ ಯಾವಾಗಲೂ ಯೂಸ್ ಮಾಡೋದು ಜಾಸ್ತಿ. ಇವಾಗ ನೋಡಿ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ ಎಲ್ಲನೂ. ಈ ಥರ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇವಾಗ ನೀಟಾಗಿ ಇದನ್ನೆಲ್ಲ ಯಾ ಎಲ್ಲ ನೀಟಾಗಿ ಹಿಡಿಬೇಕು ಚೆನ್ನಾಗಿ. ಆ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ನಾವು. ನೋಡಿ ಇವಾಗ ಪುದೀನ ಹಾಕ್ತಿದ್ದೀನಿ. ನನ್ನ ಹತ್ರ ಇರೋದು ಪುದೀನ ಇಷ್ಟೇ, ಸೊ ಅದಕ್ಕೆ ಅಷ್ಟೇ ಹಾಕಿದ್ದೀನಿ. ನೀವು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಫ್ಲೇವರ್ ಸ್ಮೆಲ್ ಚೆನ್ನಾಗಿ ಬರುತ್ತೆ. ಇವಾಗ ತೊಗೊಂಡಿದ್ದೀನಿ ಒಂದು ಟೇಬಲ್ ಸ್ಪೂನ್ ಖಾರದ ಪುಡಿ, ಧನಿಯಾ ಪುಡಿ ಮತ್ತು ಗರಂ ಮಸಾಲ ಮತ್ತು ಚಿಕನ್ ಮಸಾಲ ಪೌಡ್ರು ಇಷ್ಟನ್ನು ಹಾಕ್ತಿದ್ದೀನಿ. ಬಿರಿಯಾನಿ ಮಸಾಲ ಪೌಡ್ರ್ ಇದ್ದರೆ ನೀವು ಅದನ್ನು ಕೂಡ ಹಾಕ್ಕೊಳ್ಳಿ, ಬಿರಿಯಾನಿ ಸ್ಮೆಲ್ ಬರುತ್ತೆ ಚೆನ್ನಾಗಿದು. ಒಂದು ಸಲ ಟ್ರೈ ಮಾಡಿ ಪ್ಲೀಸ್ ಎಲ್ಲರೂ. ಇವಾಗ ನೋಡಿ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಎಲ್ಲ ನೀಟಾಗಿ ಮಿಕ್ಸ್ ಆಗಬೇಕು. ಸ್ಟೀಲ್ ಪಾತ್ರೆನ ಯಾವಾಗಲೂ ಯೂಸ್ ಮಾಡಿ, ಅಲ್ಯೂಮಿನಿಯಂ ಯೂಸ್ ಮಾಡಬೇಡಿ. ಇವಾಗ ನೋಡಿ ಒಂದು ಕಪ್ ಮೊಸರು ತಗೊಂಡಿದ್ನಲ್ಲ, ಆ ಮೊಸರನ್ನ ಹಾಕ್ಕೊತಿದ್ದೀನಿ. ಇವಾಗ ಮೊಸರು ಹಾಕ್ಕೊಂಡಾದ್ಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಏನು ಇವಳು ಯಾವಾಗಲೂ ಮೊಸರೇ ಯೂಸ್ ಮಾಡ್ತಾಳೆ ಎಲ್ಲದಕ್ಕೂ ಅಂತ ಅಂದರೆ, ನಾನು ರೆಸ್ಟೋರೆಂಟ್ ಸ್ಟೈಲಲ್ಲಿ ಅಡುಗೆ ಕಲ್ತಿರೋದು. ಸೊ ಅದಕ್ಕೆ ಒಂದು ಸಲ ಮಾಡಿ ನೀವು ಟ್ರೈ ಮಾಡಿ ನನಗೆ ಹೇಳಿ ಇದು ಯಾವ ಥರ ಬಂತು ಅಂತ. ಅದಕ್ಕೆ ನಾನು ಮೊಸರು ಯಾವಾಗಲೂ ಯೂಸ್ ಮಾಡ್ತೀನಿ. ಇಲ್ಲಿ ನೋಡಿ, ಇಲ್ಲಿ ತೋರಿಸ್ತಿದ್ದೀನಲ್ಲ, ಈ ಥರ ನೀಟಾಗಿ ಎಣ್ಣೆ ಬಿಟ್ಕೋಬೇಕು. ಚೆನ್ನಾಗಿ ಎಣ್ಣೆ ಬಿಟ್ಕೊಂಡ್ಮೇಲೆ ಇವಾಗ ನೀಟಾಗಿ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇವಾಗ ನೋಡಿ ಅಲ್ಲೆಲ್ಲ ಕಾಣಿಸ್ತಿದೆಯಲ್ಲ, ಯಾವ ಥರ ಸ್ವಲ್ಪನೂ ಕಂಟ್ರಿಡಿದಂಗೆ ಯಾವ ಥರ ಆಗ್ತಿದೆ ಅಂತ, ಅಡ ಹತ್ತದಂಗೆ ಆ ಥರ ನೀವು ಕೈ ಬಿಡ್ದೇ ಆಡಿಸ್ತಾನೇ ಇರಬೇಕು. ಇವಾಗ ನಾನು ಅಕ್ಕಿ ತಗೊತಿದ್ದೀನಿ. ನಾನು ಎರಡು ಲೋಟ ಅಕ್ಕಿ ತಗೊಂಡಿದ್ದೀನಿ. ನೀವು ಕೂಡ ಎರಡು ಲೋಟ ಅಕ್ಕಿ ತಗೊಂಡ್ರೆ ನಾಲ್ಕು ಲೋಟ ನೀರು ಹಾಕಿ, ನೀವು ಎಷ್ಟು ಲೋಟ ಅಕ್ಕಿ ತಗೊತೀರಾ ಅಷ್ಟು ಲೋಟ ನೀರು ಹಾಕ್ಕೊಳ್ಳಿ.
ಒನ್ ಇಷ್ಟು ಟೂ ಪ್ರಕಾರ ನೀರು ಯಾವತ್ತೂ ಯೂಸ್ ಮಾಡಬೇಕಾಗಿರೋದು ಅಕ್ಕಿಗೆ. ನೀವು ಒಂದು ಲೋಟ ಅಕ್ಕಿ ತಗೊಂಡ್ರೆ ಎರಡು ಲೋಟ ನೀರು ಹಾಕಬೇಕು. ಆ ಥರ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನೋಡಿ ತೋರಿಸ್ತಿದ್ದೀನಲ್ಲ, ಈ ಥರ ಎಷ್ಟು ನೀಟಾಗಿ ಇವಾಗ ಅಕ್ಕಿಗೆಲ್ಲ ಹಿಡ್ದಿದೆ ನೋಡಿ. ಅದೇ ಮೊಸರಿಲ್ದೇ ಮಾಡಿದ್ರೆ ಖಾರ ಖಾರ ಉಪ್ಪು ಉಪ್ಪು ಆ ಥರ ಅನಿಸುತ್ತೆ, ಅದಕ್ಕೆ ನನಗೆ ಇಷ್ಟ ಆಗಲ್ಲ. ಈ ಥರ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇವಾಗ ನೀರು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊತಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಇವಾಗ ನೋಡಿ ಕಾಣಿಸ್ತಿದೆಯಲ್ಲ ಈ ಥರ. ಇವಾಗ ನಾನು ಇದಕ್ಕೆ ಕೊತ್ತಂಬರಿ ಹಾಕ್ತಿದ್ದೀನಿ. ನೀಟಾಗಿ ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇವಾಗ ನೋಡಿ ಕಾಣಿಸ್ತಿದೆಯಲ್ಲ, ನಾನು ಯಾವಾಗಲೂ ಲಾಸ್ಟ್ಗೆ ಪಲಾವ್ ಎಲೆ ಹಾಕೋದು, ಯಾಕೆ ಅಂದರೆ ಪಲಾವ್ ಎಲೆ ಸ್ಮೆಲ್ ಆವಾಗ ಚೆನ್ನಾಗಿ ಬರುತ್ತೆ ಅಂತ. ಇವಾಗ ಒಂದು ಟೇಬಲ್ ಸ್ಪೂನ್ ತುಪ್ಪ ಹಾಕ್ತಿದ್ದೀನಿ. ಇದಕ್ಕೆ ತುಪ್ಪ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಒಂದು ಸಲ ನೀಟಾಗಿ ಎಲ್ಲ ಕೆಳಗಡೆಯಿಂದ ಮಿಕ್ಸ್ ಮಾಡಿಬಿಡಿ, ಚೆನ್ನಾಗಿರುತ್ತೆ. ಇವಾಗ ನೋಡಿ ವಿಷಲ್ಗಿಟ್ಟಿದ್ದೆ, ಮೂರು ವಿಷಲ್ ಆಗಿದೆ. ಓಪನ್ ಮಾಡ್ತಿದ್ದೀನಿ ನೋಡಿ ಎಷ್ಟು ಚೆನ್ನಾಗಾಗಿದೆ ಪಲಾವು. ನೋಡಿ ನಾನು ಎತ್ತು ತೋರಿಸ್ತಿದ್ದೀನಿ ಅನ್ನ ಎಷ್ಟು ಬಿಡಿ ಬಿಡಿಯಾಗಿ ಎಷ್ಟು ನೀಟಾಗಿ ಆಗಿದೆ ಅಂತ. ನಾವು ಯೂಸ್ ಮಾಡೋ ಸೋನಾ ಮಸೂರಿ ಅಕ್ಕಿನೇ, ಮತ್ತು ಡಿಪೋ ಅಕ್ಕಿನೂ ಚೆನ್ನಾಗಾಗುತ್ತೆ ಪಲಾವ್ ಇದು. ಒಂದು ಸಲ ಟ್ರೈ ಮಾಡಿ ನೋಡಿ ಎರಡರಲ್ಲೂ ಯಾವುದು ಇಷ್ಟ ಆಯಿತು ಅದು ನನಗೆ ಕಮೆಂಟ್ ಮಾಡಿ. Thank you for watching. ಎಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪ್ರೋತ್ಸಾಹ ಮಾಡಿ ಹೊಸ ಪ್ರತಿಭೆಗೆ. ಪ್ಲೀಸ್ ಲೈಕ್ ಮಾಡಿ ಎಲ್ಲರೂ. Thank you, thank you for watching.